ಈ ಕ್ಷೇತ್ರದ 8 ಕ್ಷೇತ್ರಗಳು ಕುಣಗಲ್ಲು, ರಾಮನಗರ, ಚನ್ನಪಟ್ಟಣ, ಆನೇಕಲ್ಲು, ಮಾಗಡಿ, ಬೆಂಗಳೂರು ದಕ್ಷಿಣ, ರಾಜರಾಜೇಶ್ವರಿ ಈ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಂತೆ ವಿಚಾರವನ್ನು ತಿಳ್ಕೊಂಡಿದ್ದೇನೆ ಹಾಗೂ ಈ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಬೇಕು ಅಂತ ಬಯಸಿದ್ದೇನೆ. ಹಾಗಾಗಿ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ 27 ಲಕ್ಷದ ಮತದಾರರಿಗೆ ಈ ನಾಮಪತ್ರದ ಮುಖೇನ ಏನು ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಒಮ್ಮೆ ಬಹುಜನ್ ಸಮಾಜ ಪಾರ್ಟಿಯ ಆನೆ ಗುರುತಿಗೆ ವೋಟ್ ಕೊಡುವ ಮುಖಾಂತರ ನನ್ನನ್ನು ಆಯ್ಕೆ ಮಾಡಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೇನೆ. ಜೈ ಭೀಮ್.
ಒಂದು ಬಿಎಸ್ಪಿ ತತ್ವ ಏನಪ್ಪ ಅಂದರೆ, ಯಾರ ಹತ್ರ ದುಡ್ಡು ಹೋಗಲ್ಲ, ಯಾರಿಗೂ ಲಿಕ್ಕರ್ ಕೊಡಲ್ಲ, ಯಾರಿಗೂ ಸೀರೆ ಕುಬ್ಸ ಕೊಡಲ್ಲ, ಆಮೇಲೆ ಮ್ಯಾನಿಫೆಸ್ಟ್ ನಮ್ಮಲ್ಲಿ ಇರಲ್ಲ. ಸಂವಿಧಾನ ನಮ್ಮದು ಮ್ಯಾನಿಫೆಸ್ಟು, ಒಂದು ಓಟು ಒಂದು ನೋಟು ಅಂತಕ್ಕಂಥ ಸಿದ್ಧಾಂತದ ಮೇಲೆ ನಾವು ಕೆಲಸ ಮಾಡ್ತೀವಿ. ಅದೇ ಥರನೇ 4 ಸಾರಿ ನಾವು ಸರ್ಕಾರ ಮಾಡಿದ್ದು. ಅದೇ ಥರನೇ ನಾವು 2-3 ಟೈಮ್ ನಾವು 21, 22, 23 MPಗಳು ಗೆದ್ದಿದ್ವಿ ಲೋಕಸಭಾ ಉತ್ತರ ಭಾರತದಲ್ಲಿ. ಈಗೂ ಕೂಡ ನಮ್ಮದು 15 MP ಇದೆ ಲೋಕಸಭಾ, ರಾಜ್ಯಸಭಾ. ಹಾಗಾಗಿ ಈ ಒಂದು ಬೆಂಗಳೂರು ಗ್ರಾಮಾಂತರ ಭಾಳ ಬ್ಯಾಕ್ವರ್ಡ್ ಇದೆ. ನಾನು ಇಡೀ ಕರ್ನಾಟಕ 30-40 ವರ್ಷ ಸುತ್ತಾಡ್ತಾ ಇದ್ದೀವಿ. ಬೆಂಗಳೂರಿಗೆ ಭಾಳ ಹತ್ರ ಇದ್ದರೂ ಕೂಡ ಇಲ್ಲಿ ಯಾವುದೇ ರೀತಿಯ ಸರಿಯಾದ ಇಂಡಸ್ಟ್ರಿ ಇಲ್ಲ, ರೋಡ್ಗಳಿಲ್ಲ, ಆಮೇಲೆ ಯಾವುದೇ ರೀತಿ ನಿರುದ್ಯೋಗ ಸಮಸ್ಯೆಗಳು, ಆಮೇಲೆ ರೈತರ ಸಮಸ್ಯೆಗಳು, ಮೇಕೆದಾಟುದು, ಕಾವೇರಿ ಇಶ್ಯೂಸು, ಇವು ಯಾವ ಕೂಡ ಇಂಥದ್ದು ಆಗ್ತಾಯಿಲ್ಲ. ಅದರಿಂದ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದೀವಿ. ಸ್ಕ್ರೂಟ್ನಿ ಎಲ್ಲ ಆದಮೇಲೆ ಈ ಒಂದು ಸಿದ್ಧಾಂತದ ಮೇಲೆ ನಾವು ಎಲ್ಲ ತಾಲೂಕು, ಜಿಲ್ಲಾ, ಹೋಬಳಿ ಮಟ್ಟದಲ್ಲಿ ನಾವು ಹೋಗಿ ಮತವನ್ನು ಯಾಚನೆ ಮಾಡ್ತೀವಿ.
ಜಿಂದಾಬಾದ್, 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 ಜಿಂದಾಬಾದ್.
ಬರೆದ ಸಂವಿಧಾನ ಶಿಲ್ಪಿ ಆದಿಬಾಬು ಶಕ್ತಿಯ ಅರಿತಾಗಿ ಇನ್ನು ಮುಂದೆ ಗೆಲ್ಲಿಸುತ್ತೀರಿ ಆನೆ ಆನೆಯ ಅಂಬೇಡ್ಕರ. ರೂಪದಲ್ಲಿ ಬಂದ ಭೀಮನಿಂದಾಯಿತು ಆನೆಯೊಳಗೆ ಆನೆಯಾಗಿ ಆನೆ ಗುಣ ಆನೆಯನ್ನು ಹಿಂಬಾಲಿಸಿ ಆನೆಯಂತೆ ಬೆಳೆದರು.
ಪೂಜೆ ಕೂರ್ತಿದ್ದವರೆಲ್ಲ ಮುಂದಕ್ಕೆ ಬರಬೇಕು. ಪದಾಧಿಕಾರಿಗಳೆಲ್ಲ ಇದು ಮಾಡಿ ಸರ್, ಸ್ವಲ್ಪ ಪದಾಧಿಕಾರಿಗಳು ದಯಮಾಡಿ ಅವಾಯ್ಡ್ ಮಾಡಿ. ಸಂಸ್ಥೆ ಪೂಜೆ ಕೂರ್ತಾ ಮುಂದೆ ಇರಲಿ. ಆನೆ ಆನೆಯಿಂದ.
ಕಳಿಸಿ ಕಾರ್ಯಕರ್ತರನ್ನ ಆನೆ ಹಿಂದೆ ಕಳಿಸಿ. ದಯಮಾಡಿ ಯಾರು ಹೋಗ್ಬೇಡಿ ಸರ್, ಯಾರು ಹೋಗ್ಬೇಡಿ, ಯಾರು.
ಪ್ರಸನ್ನ ಮುನಿಯಪ್ಪ, ಬಿಎಸ್ಪಿ ರಾಜ್ಯಾಧ್ಯಕ್ಷ. ಈಗಾಗಲೇ ನಮ್ಮ ಸ್ಪರ್ಧಿಗಳು ಹೇಳಿದ ರೀತಿಯಲ್ಲಿ ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಆಯ್ಕೆಯಾಗಿ ಅವರು ಪ್ರಜೆಗಳಿಗೋಸ್ಕರ ಕೆಲಸ ಮಾಡಬೇಕಾಗಿದೆ. ಆಮೇಲೆ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಮಾಡಿದ್ದಾರೆ, ಆ ಸಂವಿಧಾನವನ್ನು ಸಂಪೂರ್ಣವಾಗಿ ಜಾರಿ ಮಾಡಬೇಕಾಗಿದೆ. ಆ ಒಂದು ಸಂವಿಧಾನದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಕಡ್ಡಾಯ ಶಿಕ್ಷಣ ಮತ್ತು ಉದ್ಯೋಗ, ರೈತರಿಗೆ ಬೆಂಬಲ ಬೆಲೆ, ಓದೋರಿಗೆ ಕೆಲಸ, ಜಾತೀಯತೆ ತೊಲಗಬೇಕು, ಧರ್ಮದ ಗಲಾಟೆಗಳಿರಬಾರ್ದು. ಹಾಗಾಗಿ ಬಜೆಟನ್ನು ತಂದು ಕೆಲಸ ಮಾಡ್ತಕ್ಕಂಥ ಕೆಲಸ ಲೋಕಲ್ಗೆ MLAಗಾದರೆ ರಾಜ್ಯ ಮಟ್ಟದ್ದು ಮತ್ತು ಕ್ಷೇತ್ರದಿರ್ತದೆ. MP ಆದರೆ ರಾಜ್ಯ ಮತ್ತು ಜಗತ್ತಿನ ಮತ್ತು ಕ್ಷೇತ್ರದ ಪರವಾಗಿ ಕೂಡ ಅವರು ಹೋರಾಟ ಮಾಡ್ತಂಥ ಮಕ್ಕಳನ್ನ ಮಾಡ್ಬೋದು. ಇವತ್ತು ದುರದೃಷ್ಟಕರ ಏನಪ್ಪ ಆಗಿದೆ ಅಂತ ಹೇಳಿದರೆ, ಈ ಪ್ರಜೆಗಳು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಓಟಿನ ಹಕ್ಕನ್ನು ತಿಳ್ಕೊಂಡು ಓಟ್ ಮಾಡದಿರೋ ಕಾರಣ ಕೆಲವರು ಯಾರು ಪಾರ್ಲಿಮೆಂಟಲ್ಲಿ ಮಾತಾಡಲ್ಲ ಅಂಥವ್ರಿಗೆ ಓಟನ್ನು ಮಾಡ್ತಾರೆ. ಅಂಥವ್ರು ಏನಪ್ಪ ಅಂತ ಹೇಳಿದ್ರೆ ತಮ್ಮ ತಮ್ಮ ಸ್ವಂತ ಕೆಲಸಗಳನ್ನು ಮಾಡೋದು, ಗಣಿಗಾರಿಕೆ ಅದು ಇದು, ಲ್ಯಾಂಡ್ ಗ್ರಾಬಿಂಗು, ಮೈನ್ಸು, ಗ್ರಾನೈಟು, ಮೀಟ್ರ್ ಬಡ್ಡಿಗಳು, ಇಂಥ ಜನಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಒಂದು ಡೇಂಜರ್ ಅಂತ ನಾವು ತಿಳ್ಕೊಂಡಿದ್ದೀವಿ. ಈಗ ತಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕದಲ್ಲಿ 25 ಜನ MPಗಳಿದ್ದಾರೆ BJPಯಿಂದ. ಕಾವೇರಿ ಇಶ್ಯೂ ಇರ್ಬೋದು, ಮೇಕೆದಾಟು ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಇಂಡಸ್ಟ್ರಿಯಲ್ ಪಾಲಿಸಿ ಇರ್ಬೋದು, ನಮಗೆ ಬರ್ತಕ್ಕಂಥ ಏನಿದೆ ಸುಂಕ ಇರ್ಬೋದು, ಈ ಯಾವುದ್ರ ಬಗ್ಗೆ ಕೂಡ ಅವರು ಚಕಾರ ಕೂಡ ಎತ್ತಾ ಇಲ್ಲ. ಅದೇ ಥರ ಈ ಕ್ಷೇತ್ರ ಅನ್ಕೂ ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವನೇ ಇಲ್ದಂಗೆ ಆಗಿದೆ. ತಮಗೆಲ್ಲ ಗೊತ್ತಿದೆ, 1989ರಿಂದ ಇದುವರೆಗೂ DK Shivakumar MLA ಆಗಿ, ಮಿನಿಸ್ಟರ್ಗಳಾಗಿ, ಎಲ್ಲ ಹಂತದ ಮಿನಿಸ್ಟರ್ ಆಗಿ, ಮುಖ್ಯಮಂತ್ರಿ ಆಗಿದ್ದಾರೆ. ಅದೇ ಥರ DK Suresh ಅವರು ಕೂಡ ಇಲ್ಲಿ ಕನಕಪುರ, ಸಾತ್ನೂರು ಸುತ್ತಮುತ್ತ ಕೆಲಸಗಳನ್ನು ಅಭಿವೃದ್ಧಿಗಿನ್ನ ಅವರ ಅಭಿವೃದ್ಧಿ ಕೆಲಸಗಳನ್ನು ಜಾಸ್ತಿ ಮಾಡ್ಕೊಂಡವ್ರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ಸು 55 ವರ್ಷ ದೇಶ ರಾಜ್ಯವನ್ನು ಆಳಿದೆ. BJP ಸುಮಾರು ಇದು ಸೇರಿ ಒಂದು 16 ವರ್ಷ ಆಳಿದೆ ದೇಶವನ್ನು. ಆದರೆ ಏನಾದರೂ ಒಂದು ಪ್ರಗತಿಪರವಾದ ಕೆಲಸಗಳನ್ನು ಮಾಡಿದಾರ ದೇಶದಾಗೆ, ರಾಜ್ಯದಲ್ಲಿ ಅಥವಾ ಕ್ಷೇತ್ರದಲ್ಲಿ ಅಂದರೆ ಅದು ಯಾವುದು ಕೂಡ ಕಾಣ್ತಾ ಇಲ್ಲ. ಹಾಗಾಗಲೇ ತಮಗೆಲ್ಲ ಗೊತ್ತಿದೆ, ಈ ಹೆಂಗೆ ಇವರು ಎಲೆಕ್ಷನ್ ಗೆದ್ದಿತಾರೆ, ಹೆಂಗೆ ಆಯ್ಕೆಯಾಗಿ ಬರ್ತಾರೆ ಅಂದರೆ, ಕಾಂಗ್ರೆಸ್, BJP ಮತ್ತು ಇತರ ಪಕ್ಷಗಳಲ್ಲಿ ಬಿ ಫಾರಮ್ ತರಬೇಕಾದ್ರೆ 25 ಕೋಟಿ ಕೊಡಬೇಕು. ಅದೇ ಥರ ಗೆದ್ದಿತೀವಿ ಅನ್ಬೇಕಾದ್ರೆ 50ರಿಂದ 100 ಕೋಟಿ ಸೋಲಿಸ್ಬೇಕು, ತಂದು ತೋರಿಸ್ಬೇಕು. ಬಟ್ 100 ಕೋಟಿ ಎಲ್ಲಿಂದ ಬರ್ತದೆ? ಈ ದೇಶದ ಬಂಡವಾಳಶಾಹಿಗಳಿಂದ ದುಡ್ಡು ತರ್ತಾರೆ, ಬಿ ಫಾರಮ್ ದುಡ್ಡು ಕೊಡ್ತಾರೆ, ಬಂಡವಾಳಶಾಹಿಗಳಿಂದ ದುಡ್ಡು ತರ್ತಾರೆ. ಮತದಾರರಿಗೆ ಎಂಡ, ಸಾರಾಯಿ, ಬೀರು, ಬ್ರ್ಯಾಂದಿ, ಕುಕ್ಕರು, ಲಿಕ್ಕರು ಇಂಥವೆಲ್ಲ ಕೂಡ ಕೊಟ್ಟು ಓಟನ್ನು ಪಡ್ಕೊತಾರೆ. ಮತ್ತು ಇನ್ನು 5 ವರ್ಷ ಅವರು ಕೈಗೆ ಸಿಕ್ಕಲ್ಲ. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಇವತ್ತು ಬಾಂಡಲ್ಲಿ ಒಬ್ಬರು BJPಯವ್ರು ಹೇಳ್ತಾರೆ, ಶ್ರೀರಾಮಚಂದ್ರನ ರೀತಿ ನಾವು ಆಡಳಿತ ಕೊಡಬೇಕು, ಅಂಥ ಆಡಳಿತ ಬೇಕು ನಮಗೆ ಅಂತ ಮಾತಾಡ್ತಾರೆ. ಕಾಂಗ್ರೆಸ್ಸವ್ರು ಕೂಡ ಗಾಂಧಿ ಥರ ನಾವು ಇರಬೇಕು, ಗಾಂಧಿ ಥರದ ನಾವು ಸರ್ಕಾರಗಳನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ಇವತ್ತು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಬಾಂಡಿನ ಮುಖಾಂತರ ಯಾರ್ಯಾರು ಎಷ್ಟು ಸಾವಿರ ಕೋಟಿಗಳನ್ನು ತಗೊಂಡಿದ್ದಾರೆ ಅನ್ನೋದನ್ನ ಈಗಾಗಲೇ ಮೀಡಿಯಾದವರು ತಾವೆಲ್ಲ ಹೇಳಿದ್ದೀರಾ, ಸುಪ್ರೀಂ ಕೋರ್ಟ್ ಹೇಳಿದೆ. ಹೀಗಿರುವಾಗ ಇಂಥವ್ರನ್ನ ಆಯ್ಕೆ ಮಾಡಿ ಕಳಿಸೋದ್ರಿಂದ ಪ್ರಯೋಜನ ಆಗಲ್ಲ, ಅಭಿವೃದ್ಧಿ ಕೂಡ ಸಾಧ್ಯವಿಲ್ಲ. ಬಹುಜನ ಸಮಾಜ ಪಾರ್ಟಿ ಸ್ಟಾರ್ಟ್ ಆಗಿದ್ದರಿಂದ 84ರಿಂದ ಇವತ್ತಿನವರೆಗೂ ಕೂಡ ಸುಮಾರು ನಾವು ಉತ್ತರ ಪ್ರದೇಶದಲ್ಲಿ 4 ಸಾರಿ ಸರ್ಕಾರ ಮಾಡಿದ್ವಿ, 95, 97, 2002, 2007ರಲ್ಲಿ. ಅಲ್ಲಿ 60 ವರ್ಷ ಮಾಡೋಕ್ಕಾಗದಂಥ ಕೆಲಸನ ಅಕ್ಕ ಮಾಯಾವತಿ ಅವರು ಮಾಡಿದ್ದಾರೆ. ಕರಪ್ಷನ್ ಸಂಪೂರ್ಣವಾಗಿ ಸ್ಟಾಪ್ ಮಾಡಿದರು. ಪಬ್ಲಿಕ್ ವರ್ಕ್ಸಲ್ಲಿ ದುಡ್ಡು ತಗೊಂತಾ ಇರಲಿಲ್ಲ, ಪಬ್ಲಿಕ್ ವರ್ಕ್ಸಲ್ಲಿ ಪೋಸ್ಟಿಂಗ್ ಪ್ರಮೋಷನ್ ತಗೊಂತಿರಲಿಲ್ಲ, ಕ್ರೈಮ್ ಜೀರೋ ಬಂದಿತ್ತು. ಸುಮಾರು 1.5 ಕೋಟಿ ಎಕರೆ ಭೂಮಿ ಎಲ್ಲ ಜಾತಿ ಬಡವರಿಗೆ ಹಂಚಿ 40 ಲಕ್ಷ ಕುಟುಂಬಕ್ಕೆ ನೀರಾವರಿ ಮಾಡಿಕೊಟ್ರು. ಅದೇ ಥರ ಪ್ರೈವೇಟಲ್ಲಿ 30% ರಿಸರ್ವೇಷನನ್ನು ಕೊಟ್ಟರು ಎಲ್ಲ ಜಾತಿ ಬಡವರಿಗೆ. ಅದೇ ಥರ ಕ್ರೈಮ್ ಜೀರೋ ಬಂದಿತ್ತು. ಈ ಥರ ನೂರಾರು ಯೋಜನೆಗಳನ್ನು ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಅವಕಾಶ ಕೂಡ ಇದೆ. ಹಾಗಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಕೂಡ ಈ ಕ್ಷೇತ್ರ ಎಸ್ಪೆಷಲಿ ತಮಗೆಲ್ಲ ಗೊತ್ತಿದೆ, ಇಲ್ಲೇನು ಪ್ರಜಾಪ್ರಭುತ್ವನೇ ಇಲ್ಲ. ಇವ್ರ ಮೇಲೆ ಕಾಂಗ್ರೆಸ್ ಅವ್ರ ಮೇಲೆ BJP ಹೇಳ್ತಾರೆ, BJP ಮೇಲೆ ಕಾಂಗ್ರೆಸ್ ಹೇಳ್ತಾರೆ, ಇವರಿಬ್ಬರು ಹುದ್ದೆ ಮೇಲೆ ಬಂದು ದಳದವ್ರು ಹೇಳ್ತಿದ್ರು, ದಳದವ್ರನ್ನ ಹೋಗಿ ದಳ ಎಸ್ ಅನ್ನೋದನ್ನ ಬಿಟ್ಟು ಈಗ ಅವರು BJP ಒಳಗಡೆ ಸೇರ್ಕೊಂಡಿದ್ದಾರೆ. ಅದರಿಂದ BSP ತತ್ವ ಏನಪ್ಪ ಅಂದರೆ ಯಾರ ಹತ್ರ ದುಡ್ಡು ಹೋಗಲ್ಲ, ಯಾರಿಗೂ ಲಿಕ್ಕರ್ ಕೊಡಲ್ಲ, ಯಾರಿಗೂ ಸೀರೆ ಕುಬ್ಸ ಕೊಡಲ್ಲ, ಆಮೇಲೆ ಮ್ಯಾನಿಫೆಸ್ಟ್ ನಮ್ಮಲ್ಲಿ ಇರಲ್ಲ. ಸಂವಿಧಾನ ನಮ್ಮದು ಮ್ಯಾನಿಫೆಸ್ಟು, ಒಂದು ಓಟು ಒಂದು ನೋಟು ಅಂತಕ್ಕಂಥ ಸಿದ್ಧಾಂತದ ಮೇಲೆ ನಾವು ಕೆಲಸ ಮಾಡ್ತೀವಿ. ಅದೇ ಥರನೇ 4 ಸಾರಿ ನಾವು ಸರ್ಕಾರ ಮಾಡಿದ್ದು, ಅದೇ ಥರನೇ ನಾವು 2-3 ಟೈಮ್ ನಾವು 21, 22, 23 MPಗಳು ಗೆದ್ದಿದ್ವಿ ಲೋಕಸಭಾ ಉತ್ತರ ಭಾರತದಲ್ಲಿ. ಈಗೂ ಕೂಡ ನಮ್ಮದು 15 MP ಇದೆ ಲೋಕಸಭಾ, ರಾಜ್ಯಸಭಾ. ಹಾಗಾಗಿ ಈ ಒಂದು ಬೆಂಗಳೂರು ಗ್ರಾಮಾಂತರ ಭಾಳ ಬ್ಯಾಕ್ವರ್ಡ್ ಇದೆ. ನಾನು ಇಡೀ ಕರ್ನಾಟಕ 30-40 ವರ್ಷ ಸುತ್ತಾಡ್ತಾ ಇದ್ದೀವಿ. ಬೆಂಗಳೂರಿಗೆ ಭಾಳ ಹತ್ರ ಇದ್ದರೂ ಕೂಡ ಇಲ್ಲಿ ಯಾವುದೇ ರೀತಿಯ ಸರಿಯಾದ ಇಂಡಸ್ಟ್ರಿ ಇಲ್ಲ, ರೋಡ್ಗಳಿಲ್ಲ, ಆಮೇಲೆ ಯಾವುದೇ ರೀತಿ ನಿರುದ್ಯೋಗ ಸಮಸ್ಯೆಗಳು, ಆಮೇಲೆ ರೈತರ ಸಮಸ್ಯೆಗಳು, ಮೇಕೆದಾಟದು, ಕಾವೇರಿ ಇಶ್ಯೂಸು, ಇವು ಯಾವ ಕೂಡ ಇಂಥದ್ದು ಆಗ್ತಾಯಿಲ್ಲ. ಅದರಿಂದ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದೀವಿ. ಸ್ಕ್ರೂಟ್ನಿ ಎಲ್ಲ ಆದಮೇಲೆ ಈ ಒಂದು ಸಿದ್ಧಾಂತದ ಮೇಲೆ ನಾವು ಎಲ್ಲ ತಾಲೂಕು, ಜಿಲ್ಲಾ, ಹೋಬಳಿ ಮಟ್ಟದಲ್ಲಿ ನಾವು ಹೋಗಿ ಮತವನ್ನು ಯೋಚನೆ ಮಾಡ್ತೀವಿ. ಪ್ರಜ್ಞಾವಂತ ಮತದಾರರು ಯಾರಿಗೆ ಓಟ್ ಕೊಡಬೇಕು, ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ, ಕ್ಷೇತ್ರಕ್ಕೆ ಏನನ್ನ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೊಡಬೇಕಂತಕ್ಕಂಥದ್ದನ್ನು ಈ ರೀತಿ ಒಂದು ಬದಲಾವಣೆಯನ್ನು ಮಾಡಬೇಕು. ಅಕ್ಕ ಮಾಯಾವತಿ ಅವರ ಲೀಡರ್ಶಿಪ್ನಲ್ಲಿ ನಾವು NDA ಕಡೆನೂ ಇಲ್ಲ, NDA ಕಡೆನೂ ಇಲ್ಲ, ನಾವು ಇಂಡಿಪೆಂಡೆಂಟ್ ಇದ್ದೀವಿ. ನಾವು ಕೂಡ ಎಲ್ಲ ಕಡೆ ಸ್ಪರ್ಧೆ ಮಾಡಿದ್ದೀವಿ. ಕರ್ನಾಟಕದಲ್ಲಿ ಕೂಡ 28 ಕಡೆ ಕೂಡ ನಾವು ಸ್ಪರ್ಧೆಯನ್ನು ಮಾಡ್ತಾ ಇದ್ದೀವಿ ಎರಡು ಹಂತದಲ್ಲಿ. ಅದರಿಂದ ಈ ಸ್ಕ್ರೂಟ್ನಿಯಲ್ಲಾಗಿ ಸಿಂಬಲ್ ಬಂದಾದ ಮೇಲೆ ಇದೇ ಸಿದ್ಧಾಂತವನ್ನು ಇಟ್ಕೊಂಡು ನಾವು ಇಡೀ ಕ್ಷೇತ್ರದಲ್ಲಿ ಹೋರಾಟವನ್ನು ಮಾಡ್ತೀವಿ.
ಈ ದಿನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಯಾಗಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಆದ ನಾನು ಸ್ಪರ್ಧೆಯನ್ನು ಮಾಡಿದ್ದೇನೆ. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಹುಜನ್ ಸಮಾಜ ಪಕ್ಷಕ್ಕೆ ಒಮ್ಮೆ ನೀವು ಮತದಾನವನ್ನು ಕೊಡಬೇಕು ಅಂತೇಳಿ ಈ ಎಲ್ಲ ಕ್ಷೇತ್ರದ ಮತದಾರರಲ್ಲಿ ನಾನು ಮನವಿ ಮಾಡಿಕೊಡ್ತೇನೆ. ಈಗಾಗಲೇ ಈ ಭಾಗದಲ್ಲಿ BJP, Congress, JDS ಎಲ್ಲ ಪಕ್ಷಗಳು ಕೂಡ ಅಧಿಕಾರವನ್ನು ಮಾಡಿ ಈ ಭಾಗದಲ್ಲಿ ಏನು ಜನರಿಗೆ ಮೂಲಭೂತವಾಗಿ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು, ಅದನ್ನು ಒದಗಿಸ್ಕೊಳ್ಳುವಲ್ಲಿ ವಿಫಲತೆ ಆಗಿದ್ದಾರೆ. ಮತ್ತು ಒಬ್ಬ MP ಆದರೆ ಏನು ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಬೇಕು, ಅದನ್ನು ಇಲ್ಲಿವರೆಗೂ ಗೆದ್ದಂಥ ಯಾವುದೇ ಲೋಕಸಭಾ ಸದಸ್ಯರು ಸಂಪೂರ್ಣವಾಗಿ ವಿಫಲತೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಕರ್ತವ್ಯವನ್ನು ಕೂಡ ಮರೆತಿದ್ದಾರೆ. ಈ ಭಾಗದಲ್ಲಿ ಯಾವುದೇ ಕೂಡ ಇಲ್ಲಿ ಗೆದ್ದಂಥ ಕುಮಾರಸ್ವಾಮಿ ಇರ್ಬೋದು, ಈಗಿರ್ತಕ್ಕಂಥ DK Suresh ಅವರು ಇರ್ಬೋದು, ಯಾವುದೇ ಶಾಶ್ವತವಾದ ಯೋಜನೆಗಳನ್ನು ಈ ಕ್ಷೇತ್ರಕ್ಕೆ ಇದುವರೆಗೂ ತಂದುಕೊಟ್ಟಿಲ್ಲ. ಕೇವಲ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಜನರಿಗೆ ಆಮಿಷಗಳನ್ನು ಕೊಟ್ಕೊಂಡು ಗೆದ್ದು ಬರ್ತಾ ಇದ್ದಾರೆ. ಹಾಗಾಗಿ ಇದು ಇತ್ತೀಚಿನ ದಿನಗಳಲ್ಲಿ ಜೊತೆಗೆ ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಕುಟುಂಬದ ರಾಜಕಾರಣ ಆಗಿದೆ. ಇವತ್ತು ಈ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನಿಂದ ಒಬ್ಬ ಅಣ್ಣ ಉಪಮುಖ್ಯಮಂತ್ರಿ, ಮತ್ತೊಬ್ಬ ಸಹೋದರ ಈ ಲೋಕಸಭಾ ಸದಸ್ಯ ಸ್ಪರ್ಧೆ ಮಾಡಿದ್ದಾರೆ. ಇವತ್ತು BJPಯಿಂದ ಸ್ಪರ್ಧೆ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಕೂಡ ಮಾವ ಪ್ರಧಾನಿ ಆಗಿದ್ದರು, ಭಾವ ಇದೇ ಕ್ಷೇತ್ರದಲ್ಲಿ ಎಂಥದ್ದು MP ಆಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ಮತ್ತೆ ಇವರು ಬಂದಿದ್ದಾರೆ. ಈ ಒಂದು ಭಾರತ ದೇಶದಲ್ಲಿ ಸಂವಿಧಾನಕ್ಕೆ ಮಾರಕವಾದ ಒಂದು ಕೆಲಸವನ್ನು ಇವತ್ತು ಕುಟುಂಬ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕುಟುಂಬ ರಾಜಕಾರಣಕ್ಕೆ ಒಂದು ನಾಂದಿಯನ್ನು ಮಾಡಬೇಕು ಅಂದರೆ ಇದು ಪ್ರಜಾಪ್ರಭುತ್ವ. 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಮತದಾರರು ಯಾರು ನಮಗೆ ಸೇವೆಯನ್ನು ಮಾಡ್ತಾರೆ ಅಂಥವರಿಗೆ ನೀವು ಮತವನ್ನು ಕೊಟ್ಟಾಗ ಮಾತ್ರ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಸಾಧ್ಯ ಆಗ್ತದೆ. ಹಾಗಾಗಿ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ನಾನು ಕಳೆದ 3 ಬಾರಿ, ಇದು 2ನೇ ಬಾರಿ BSPಯಿಂದ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ಕ್ಷೇತ್ರದ 8 ಕ್ಷೇತ್ರಗಳು ಕುಣಗಲ್ಲು, ರಾಮನಗರ, ಚನ್ನಪಟ್ಟಣ, ಆನೇಕಲ್ಲು, ಮಾಗಡಿ, ಬೆಂಗಳೂರು ದಕ್ಷಿಣ, ರಾಜರಾಜೇಶ್ವರಿ ಈ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಂತೆ ವಿಚಾರವನ್ನು ತಿಳ್ಕೊಂಡಿದ್ದೇನೆ ಹಾಗೂ ಈ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಬೇಕು ಅಂತ ಬಯಸಿದ್ದೇನೆ. ಹಾಗಾಗಿ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ 27 ಲಕ್ಷದ ಮತದಾರರಿಗೆ ಈ ನಾಮಪತ್ರದ ಮುಖೇನ ಏನು ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಒಮ್ಮೆ ಬಹುಜನ್ ಸಮಾಜ ಪಾರ್ಟಿಯ ಆನೆ ಗುರುತಿಗೆ ವೋಟ್ ಕೊಡುವ ಮುಖಾಂತರ ನನ್ನನ್ನು ಆಯ್ಕೆ ಮಾಡಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೇನೆ. ಜೈ ಭೀಮ್.